1,95,000ದಲ್ಲಿ ಒಂದು 10 ಗಾಡಿ ಸಿಗುತ್ತೆ ನಮ್ಮಲ್ಲಿ.
ಹೌದಾ?
ಪ್ರೆಸೆಂಟ್ 10 ಗಾಡಿ ಸಿಗುತ್ತೆ.
ಓಕೆ ಸರ್,
ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋ ಬನ್ನಿ ಸರ್. ಗಾಡಿ ಕಸ್ಟಮರ್ಗೆ ಇಷ್ಟ ಆಯ್ತು ಅಂದ್ರೆ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ. ನಮ್ಮ ನೆಕ್ಸಾ ಕಾರ್ಸಲ್ಲಿ ಯಾವತ್ತು ಫಿಕ್ಸೆಡ್ ಅಂತ ಇಲ್ಲ ಸರ್. ಬಂದ್ ಕಸ್ಟಮರ್ ಕುಂತ್ಕೊಂಡು ನಮ್ಗೆ ಓಕೆ ಆಯ್ತು ಅಂತಂದ್ರೆ ಅದರಲ್ಲೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ. 63,000 ರೂಪಾಯಿಗೆ ಆಗುತ್ತೆ.
63,000ಕ್ಕೆ.
ಫೈನಲ್ ಬಂದು 63,000. 1,90,000. ಇದು ಕೂಡ 1,90,000.
ಸರ್, ಯಾವ್ದಾದ್ರು ಕಡಿಮೆ ಆಗುತ್ತೆ?
ಯಾವ್ದಾರು ಸರ್ ಬರ್ಲಿ ಸರ್. ಕೇಳ್ತಾ ಇರ್ತಾರೆ ಪೋಲೋದಲ್ಲಿ ಕಡಿಮೆ ಬಜೆಟ್ ಅಲ್ಲಿ ಬೇಕು ಅಂತ. 2,60,000 ಕೋಟಿಂಗ್ ಇರೋದು, 2,45,000 ರೂಪಾಯಿ ಕೊಡೋಣ.
2,45,000.
45,000 ರೂಪಾಯಿ ಕೊಟ್ಬಿಡೋಣ.
ಇದು ಬಂದು 1 ಲಕ್ಷದ
1,95,000. ಅದು 2 ಲಕ್ಷ. 12 ಸಿಂಗಲ್ ಓನರ್ ಗಾಡಿ. ಇದು 10 ಸೆಕೆಂಡ್ ಓನರ್ ಗಾಡಿ. 3,10,000 ಹೇಳೋದು, 2,90,000 ರೂಪಾಯಿಗೆ ಫ್ರೆಶ್ FC insurance ಮಾಡಿಸ್ಕೊಡೋಣ.
ಎಷ್ಟು ಸರ್?
2,90,000 ರೂಪಾಯಿಗೆ ಸರ್. ಇದು ಬಂದು 2,70,000.
ಇದು?
ಇದು ಬಂದು 4,35,000.
ಸೊ ಎರಡರಲ್ಲೂ ನೆಗೋಷಿಯಬಲ್ ಇರುತ್ತೆ.
ಯಾವ್ದು ಬೇಕಾದ್ರೆ ತಗೋಬಹುದು. 3,45,000 ಕೋಟಿಂಗ್ ಇರೋದು, ಒಂದು 3,30,000 ರೂಪಾಯಿ ಕೊಡೋಣ.
3,30,000.
3,30,000 ರೂಪಾಯಿ ಆಟೋಮೆಟಿಕ್. ಓಡಿರೋದು ಬರೀ 33,000 ಕಿಲೋಮೀಟರ್. 1 Lakh, 1 lakh.
Fixed. ಒಂದೇ ಲಕ್ಷ.
ಒಂದೇ ಲಕ್ಷ.
ಏನ್ ಹೇಳ್ತಿದ್ರ?
10 ಮಾಡಲು ಒಂದು ಸ್ಯಾಂಟ್ರೋ ತಗೊಳಕ್ ಹೋದ್ರೆ 2 ಲಕ್ಷ ಹೇಳ್ತಾರೆ, 1,85,000ರಿಂದ 2 ಲಕ್ಷ ಹೇಳ್ತಾರೆ. ಸರ್, ಇದು ಬಂದು 1,90,000 ರೂಪಾಯಿ ಕೊಡೋಣ.
1,90,000ಕ್ಕೆ.
1,90,000 ರೂಪಾಯಿಗೆ ಡೀಸೆಲ್ ಗಾಡಿ, ಫಸ್ಟ್ ಕ್ಲಾಸ್ ಆಗೈತೆ ಗಾಡಿ.
ಸೊ ಅದು ಮ್ಯಾಗ್ವಿಲ್ ಜೊತೆಗೆ.
ಹೌದು, 2,10,000 ಕೋಟಿಂಗ್ ಇರೋದು, 1,90,000, 85,000 ಮಾಡಿ ಸರ್.
85,000ಕ್ಕೆ.
1,85,000 ಮಾಡಿ. ವೇರಿಯಂಟ್ ಸರ್ ಇದು. ಇದು 3,35,000 ಕೋಟಿಂಗ್ ಇರೋದು ಸರ್. ಒಂದು 3,20,000 ರೂಪಾಯಿ ಕೊಡೋಣ.
3,20,000ಕ್ಕೆ.
3,20,000 ರೂಪಾಯಿ ಕೊಡೋಣ ಸರ್.
ಲೈನ್ ನಿಲ್ಲಿಸ್ಬಿಡಿ, ಬರೀ
ಡಿಸೈರ್ ತುಂಬಾ ಜನ ಕೇಳ್ತಾರಲ್ಲ ಸರ್, ಡಿಸೈರ್ ಎಲ್ಲ ಕೇಳ್ತಾರೆ. ಲಾಸ್ಟ್ ಇದ್ರ ಸೈಡ್ ಅವ್ರು ಬಂದರು.
ಓಕೆ ಓಕೆ
ಉತ್ತರ ಕರ್ನಾಟಕದವ್ರು ಬರೀ ಸಡನ್ ಗಾಡಿನೇ ಅವ್ರು ಕೇಳೋದು. ನೋಡಿ, ಇದು 2013. ಕಸ್ಟಮರ್ ನೋಡೋದು, ಇನ್ನು ನಿನ್ನೆ ನೈಟೇ ಬಂದಿರೋದು. ಕಸ್ಟಮರ್ ಇವತ್ತೇನ ಬಂದು ನೋಡಿದ್ರೆ ಖಂಡಿತ ತಗೊಂಡೋಗ್ತಾರೆ ಗಾಡಿ.
ಪಕ್ಕ ತಗೊಂಡ್ ಹೋಗ್ತಾರೆ. ಓಕೆ, ಇವತ್ತು ಫಸ್ಟ್ ನಮ್ಗೆ ನೆಕ್ಸ್ಟ್ ಕಾರಲ್ಲಿ ಮೊದಲನೇ ಕಾರ್ ಯಾವ ಸರ್ ಇವತ್ತು?
ಸರ್, ಸ್ಟಾರ್ಟಿಂಗ್ ಪ್ರೈಸ್ ಇದು 75,000 ಹೇಳೋದು, ಬರೀ 63,000 ರೂಪಾಯಿಗೆ ಆಗುತ್ತೆ.
63,000ಕ್ಕೆ.
ಫೈನಲ್ ಬಂದು 63,000. 98 ಮಾಡಲು, ಸೆಕೆಂಡ್ ಓನರ್ ಗಾಡಿ, ಫ್ರೆಶ್ FC, insurance ಎಲ್ಲ ರನ್ನಿಂಗ್ ಇದೆ. ಗಾಡಿನೂ ಚೆನ್ನಾಗಿದೆ. ಸಣ್ಣ ಬಜೆಟ್ ಅಲ್ಲಿ ಹುಡ್ಕೋಂತವ್ರಿಗೆ ಬರೀ 63,000 ರೂಪಾಯಿಗೆ ಆಗುತ್ತೆ ನೋಡಿ.
63,000ಕ್ಕೆ.
ಹೌದು sir.
Okay, two wheeler budget ನೋಡಿ, ಯಾರನ್ನ ಒಂದು ಕಡಿಮೆ ಬಜೆಟ್ ಅಲ್ಲಿ ನೋಡ್ತಾ ಇದ್ರೆ ಬಂದ್ಬಿಟ್ಟು ವಿಸಿಟ್ ಮಾಡಿ sir. Next?
Sir, SX4.
ಹಾ ಸರ್.
2011 ಮಾಡಲು, ಥರ್ಡ್ ಓನರು, VXI.
ಹ್ಮ್ ಹ್ಮ್
ಗಾಡಿ ತುಂಬಾ ಚೆನ್ನಾಗಿದೆ. AC, power steering, power window ಎಲ್ಲ ಬರುತ್ತೆ. ಗಾಡಿನೂ ಕೂಡ ತುಂಬಾ ಚೆನ್ನಾಗಿದೆ. ಇನ್ನು ಬ್ರಷ್ ಟಚ್ ಅಪ್ ಕೂಡ ಆಗಿಲ್ಲ, ಒರಿಜಿನಾಲಿಟಿ ಇದೆ. ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ರೀಪ್ಲೇಸ್ಮೆಂಟ್ ಯಾವುದಿಲ್ಲ ಸರ್. ಇದು ಬಂದು 2,10,000 ಹೇಳೋದು, 1,90,000 ರೂಪಾಯಿ ಕೊಡೋಣ.
1,90,000ಕ್ಕೆ?
ಖಂಡಿತ ಕೊಡೋಣ ಸರ್.
ಸರ್, ಹಾಗೆ ಬ್ಲಾಕ್ ಇದೆಯಲ್ಲ ಸರ್?
ಬ್ಲಾಕ್ ಸರ್, ಇದು ZXI top end model, 2009 manufacturing, 10 registration, fresh FC ಆಗಿದೆ. AC, power steering, power window, mag wheel, air bag ಎಲ್ಲ ಬರುತ್ತೆ. ಗಾಡಿನೂ ಕೂಡ ತುಂಬಾ ಚೆನ್ನಾಗಿದೆ. ಸರ್, ಇದು ಬಂದು ಇದು ಕೂಡ 2,10,000 ಹೇಳೋದು, 1,90,000 ರೂಪಾಯಿ ಕೊಡೋಣ.
1,90,000ಕ್ಕೆ?
1,90,000.
ಸರ್, ಆ ಕಡೆ ಎಷ್ಟು ಹೇಳಿದ್ರಲ್ಲ?
ಸರ್, ಇದು 1,90,000. ಇದು ಕೂಡ 1,90,000.
ಸರ್, ಯಾವ್ದಾದ್ರು ಕಡಿಮೆ ಆಗುತ್ತೆ?
ಯಾವ್ದು ಸರ್ ಬರ್ಲಿ ಸರ್. ಯಾಕೆ ಅಂತಂದ್ರೆ ಕಸ್ಟಮರ್ ಲೈಕ್ ಆಯ್ತು ಅಂತಂದ್ರೆ ಇನ್ನು ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಳ್ಳೋದು, ಜಾಸ್ತಿ ಅಂತೂ ಇಲ್ಲ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಳ್ಳೋಣ. ಯಾಕೆ ಅಂತಂದ್ರೆ ನಾವು ಕೊಡ್ತಾ ಇರೋದೇ ಡೀಲರ್ ಪ್ರೈಸ್ ಅಲ್ಲಿ. ಅದರಲ್ಲೂ ಕೂಡ ಬಂದಾಗ ನಮ್ಗೆ ಇಷ್ಟ ಆಗಿದೆ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡೋಣ.
Okay, sir, next WagonR sir.
Sir, WagonR ಬಂದು 2011 ಮಾಡಲು, VXI, AC, power steering, ನಾಲ್ಕು ಪವರ್ ವಿಂಡೋ ಎಲ್ಲ ಬರುತ್ತೆ. ಗಾಡಿ ತುಂಬಾ ಚೆನ್ನಾಗಿದೆ ಸರ್.
ಹಾ ಹಾ
ಸಣ್ಣ ಪುಟ್ಟ ಸ್ಕ್ರಾಚಸ್ ಇದೆ ಬಿಟ್ರೆ ಎಲ್ಲ ಈ ಯಾವ ಗಾಡಿ ತಗೊಂಡ್ರು ಅಷ್ಟೇ, ಕಸ್ಟಮರ್ ಒಂದ್ 5ರಿಂದ 10,000 ಖರ್ಚು ಮಾಡ್ಕೊಬೇಕು. ಅವ್ರ ಕಂಡೀಷನ್ ಬರ್ಬೇಕಂದ್ರೆ 5ರಿಂದ 10,000 ಖರ್ಚು ಮಾಡ್ಕೋಬೇಕು.
ಹೌದು ಸರ್.
ಗಾಡಿ ಚೆನ್ನಾಗಿದೆ. ಸರ್, ಇದು ಬಂದು 2,10,000 ಕೋಟಿಂಗ್ ಇರೋದು, 1,95,000 ರೂಪಾಯಿ ಕೊಡೋಣ.
1,95,000.
1,95,000 ರೂಪಾಯಿ ಕೊಡೋಣ.
WagonR.
WagonR.
Okay sir, ಹಾಗೆ next?
Sir, i20, 2009 ಮಾಡಲು, ಥರ್ಡ್ ಓನರು, ಸ್ಪೋರ್ಟ್ಸ್ ವೇರಿಯಂಟ್. ಗಾಡಿ ಕೂಡ ಇದು ತುಂಬಾ ಚೆನ್ನಾಗಿದೆ.
ಹಾ ಹಾ
ಪೆಟ್ರೋಲ್ ವೇರಿಯಂಟ್ ಆಗಿರುತ್ತೆ. ಸರ್, ಇದು ಬಂದು ಡಾಕ್ಯುಮೆಂಟ್ ಅಪ್ ಟು ಡೇಟ್ ಎಲ್ಲ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ. 28, 29 ವರೆಗೂ FC ಇದೆ, ಇನ್ಶೂರೆನ್ಸ್ ಇದೆ, ಗಾಡಿನೂ ಚೆನ್ನಾಗಿದೆ. AC, power steering, power window ಎಲ್ಲ ಬರುತ್ತೆ. ಸರ್, ಇದು ಬಂದು 2,30,000 ಹೇಳೋದು, 2,20,000 ರೂಪಾಯಿ ಕೊಡೋಣ.
2,20,000.
ಖಂಡಿತ ಕೊಡೋಣ ಸರ್. ಆಸ್ತಾ ಇದು i20.
Okay okay ಹಾಂ ಸರ್.
first class ಆಗಿದೆ ಗಾಡಿ.
Sir, next?
Sir, ಇದು ಬಂದು i20 Asta, 2013 ಮಾಡಲು, ಸೆಕೆಂಡ್ ಓನರ್, 63,000 ಓಡಿದೆ. AC, power steering, power window, mag wheel, air bag ಎಲ್ಲ ಬರುತ್ತೆ. ಇದು 3,65,000 ಕೋಟಿಂಗ್ ಇರೋದು ಸರ್. ಒಂದು 3,45,000 ರೂಪಾಯಿ ಕೊಟ್ಬಿಡೋಣ.
3,45,000.
3,45,000 ರೂಪಾಯಿ ಕೊಡೋಣ.
Okay, colour Polo sir?
Sir, Polo ಬಂದು 2012 ಮಾಡಲು, third owner, comfort line.
Third owner.
ಅಂದ್ರೆ ಡೀಸೆಲ್ ಗಾಡಿ.
ಡೀಸೆಲ್ ಸರ್, ಒಳ್ಳೆ ಮೈಲೇಜ್.
ಒಳ್ಳೆ ಮೈಲೇಜ್ ಗಾಡಿ. ತುಂಬಾ ಜನ ಕೇಳ್ತಾ ಇರ್ತಾರೆ ಪೋಲೋದಲ್ಲಿ ಕಡಿಮೆ ಬಜೆಟ್ ಅಲ್ಲಿ ಬೇಕು ಅಂತ. 2,60,000 ಕೋಟಿಂಗ್ ಇರೋದು, 2,45,000 ರೂಪಾಯಿ ಕೊಡೋಣ ಸರ್.
2,45,000.
45,000 ರೂಪಾಯಿ ಕೊಟ್ಬಿಡೋಣ.
ಅದು ಡೀಸೆಲ್?
ಸರ್, ಡೀಸೆಲ್ ಗಾಡಿ.
Okay
Sir, Ford Figo, 2012 ಮಾಡಲು, single owner, diesel variant. AC, power steering, ಎರಡು ಪವರ್ ವಿಂಡೋ ಬರುತ್ತೆ. ಗಾಡಿ ತುಂಬಾ ಚೆನ್ನಾಗಿದೆ. ಡೀಸೆಲ್ ವೇರಿಯಂಟ್, ಒಳ್ಳೆ ಮೈಲೇಜ್ ಬರ್ತಕ್ಕಂಥ ಗಾಡಿ ಸರ್ ಇದು.
ಹಾ ಹಾ
2,25,000 ಕೋಟಿಂಗ್ ಇರೋದು, 2 ಲಕ್ಷ ಕೊಡೋಣ ಬನ್ನಿ.
2 ಲಕ್ಷ ರೌಂಡ್ ಫಿಗರ್.
2 ಲಕ್ಷ ರೌಂಡ್ ಫಿಗರ್ ಕೊಟ್ಬಿಡೋಣ.
ಒಳ್ಳೆ ಮೈಲೇಜ್ ವೆಹಿಕಲ್.
ಖಂಡಿತ ಬರುತ್ತೆ.
ಓಕೆ ಸರ್, ಹಾಗೆ ಇನ್ನೊಂದು?
ಸರ್, ಇದು 10 ಮಾಡಲು, 2010 ಮಾಡಲು, ಸೆಕೆಂಡ್ ಓನರ್, 69,000 ಓಡಿದೆ. ಇದು ಕೂಡ diesel variant, AC, power steering, ಎರಡು ಪವರ್ ವಿಂಡೋ ಬರುತ್ತೆ. ಗಾಡಿ ಚೆನ್ನಾಗಿದೆ ಸರ್. ಇದು ಬಂದು ರೇಟ್ ಕಸ್ಟಮರ್ ಪಾರ್ಕಿಂಗ್ ಸೇಲು 2,10,000 ಹೇಳ್ತಾರೆ, 1,95,000 ರೂಪಾಯಿಗೆ ಆಗುತ್ತೆ.
1,95,000.
95,000 ರೂಪಾಯಿಗೆ. 2 ಲಕ್ಷಕ್ಕೆ ಬೇಕಂದ್ರೆ 12 ಮಾಡಲು ಸಿಂಗಲ್ ಓನರ್ ಗಾಡಿ ಕೊಡ್ತೀನಿ. ಯಾವ್ದು ಬೇಕೋ ಚಾಯ್ಸ್ ಮಾಡ್ಕೋಬಹುದು.
ಸೊ ಇದು ಬಂದು ಒಂದ್ ಲಕ್ಷದ
1,95,000. ಅದು 2 ಲಕ್ಷ, 12 ಸಿಂಗಲ್ ಓನರ್ ಗಾಡಿ.
ಹಾ ಹಾ ಹ್ಮ್ ಹ್ಮ್
ಇದು 10 ಸೆಕೆಂಡ್ ಓನರ್ ಗಾಡಿ. ಸರ್, ನೆಕ್ಸ್ಟ್ ಬಂದು ಸ್ವಿಫ್ಟ್ ಡಿಸೈರ್, 11 ಮಾಡಲು, ಸಿಂಗಲ್ ಓನರ್ ಗಾಡಿ, ವಿತ್ CNG ಇದೆ.
CNG sir ಇದು?
ವಿತ್ CNG ಇದೆ ಗಾಡಿ.
ಸರ್, CNG mileage ಎಷ್ಟು ಬರ್ಬೋದು?
ಸರ್, ಒಂದು 25-27 ವರೆಗೂ ಮೈಲೇಜ್ ಬರುತ್ತೆ. ಪೆಟ್ರೋಲ್ ಬೇಕಾದ್ರೆ ಪೆಟ್ರೋಲ್ ಅಲ್ಲಿ ಯೂಸ್ ಮಾಡಬಹುದು, ಈ CNG ಬೇಕಾದ್ರೆ CNG use ಮಾಡಬಹುದು. ಗಾಡಿ ಚೆನ್ನಾಗಿದೆ.
ಹಾ, ಹಾ.
ಸರ್, ಇದು ಒಂದು 3,25,000 ಕೋಟಿಂಗ್ ಇರೋದು. ಸರ್, ಒಂದು 2,95,000 ರೂಪಾಯಿ ಕೊಡೋಣ.
2,95,000.
295 ಮಾಡ್ಬೇಡಿ ಸರ್.
ಸರ್, ಅದ್ರಲ್ಲಿ ನೆಗೋಷಿಯಬಲ್ ಆಗ್ಬೋದಾ?
ಸರ್, ಇಲ್ಲ, ನಾನು ಹೇಳ್ತಾ ಇರೋದೇ ಕಡಿಮೆ ರೇಟ್. 3,25,000 ಹೇಳಿದೀನಿ. 30,000 ಕಮ್ಮಿ ಮಾಡಿದೀನಿ. 2,95,000 ರೂಪಾಯಿ ತಗೊಂಡು ಹೋಗ್ಬೋದು.
ಓಕೆ, ರಿಟ್ಜು?
ಸರ್, ರಿಟ್ಜು 10 ಮಾಡಲು, ಸಿಂಗಲ್ ಓನರ್, ಡೀಸೆಲ್ ಗಾಡಿ, LDI, power window ಒಂದು ಬರಲ್ಲ. AC, power steering ಎಲ್ಲ ಬರುತ್ತೆ. ಒಳ್ಳೆ ಮೈಲೇಜ್ ಗಾಡಿ ಇದು ಕೂಡ. ಫ್ರೆಶ್ FC, insurance ಎಲ್ಲ ಮಾಡಿಸ್ಕೊಡೋಣ. 3,10,000 ಹೇಳೋದು, 2,90,000 ರೂಪಾಯಿಗೆ ಫ್ರೆಶ್ FC, insurance ಮಾಡಿಸ್ಕೊಡೋಣ.
ಎಷ್ಟು ಸರ್?
2,90,000 ರೂಪಾಯಿಗೆ ಫ್ರೆಶ್ FC, insurance ಎಲ್ಲ ಮಾಡಿಸ್ಕೊಡೋಣ.
ರನ್ನಿಂಗ್ ಮಾಡಿಸ್ಕೊಡ್ತೀರಾ?
ಖಂಡಿತ ಮಾಡಿಸ್ಕೊಡೋಣ.
Okay sir, next?
Sir, i20, 2011 ಮಾಡಲು, ಸೆಕೆಂಡ್ ಓನರ್, ಮ್ಯಾಗ್ನ ವೇರಿಯಂಟ್, ಡೀಸೆಲ್ ಗಾಡಿ. AC, power steering, ನಾಲ್ಕು ಪವರ್ ವಿಂಡೋ ಎಲ್ಲ ಬರುತ್ತೆ. ಸರ್, ಇದು ಬಂದು 2,85,000 ಹೇಳೋದು. 2,65,000 ರೂಪಾಯಿ ಫೈನಲ್ ಮಾಡ್ಕೊಡೋಣ ಸರ್.
2 ಲಕ್ಷ?
2,65,000 ರೂಪಾಯಿಗೆ. ಇನ್ಶೂರೆನ್ಸ್ ಲ್ಯಾಪ್ಸ್ ಇದೆ, ಥರ್ಡ್ ಪಾರ್ಟಿ ಇನ್ಶೂರೆನ್ಸ್ ಕೂಡ ನಾವೇ ಕಟ್ಕೊಡ್ತೀವಿ.
ಓಕೆ ಸರ್, ನೆಕ್ಸ್ಟ್ ಎರಡು ಈಕೋ ಇದಲ್ಲ sir?
Sir, demanded vehicle Eeco, 2011 ಮಾಡಲು, ಸೆಕೆಂಡ್ ಓನರ್, 83,000 ಓಡಿದೆ. ಗಾಡಿ ತುಂಬಾ ಚೆನ್ನಾಗಿದೆ. 5 seater vehicle with AC ಬರುತ್ತೆ.
ವಿತ್ AC ಕೂಡ ಇದು?
ವಿತ್ AC ಕೂಡ ಬರುತ್ತೆ. ಇದು ಬಂದು 2,85,000 ಕೋಟಿಂಗ್ ಇರೋದು. 2,70,000 ರೂಪಾಯಿಗೆ ಆಗುತ್ತೆ ಸರ್.
ಓಕೆ ಸರ್, ಹಾಗೆ ಇನ್ನು ಪಕ್ಕದಲ್ಲಿ?
ಸರ್, ಇದು 1920, 1920, single owner, 5 seater vehicle, with AC ಬರುತ್ತೆ. ಎರಡು ಏರ್ ಬ್ಯಾಗ್ ಕೂಡ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಗಾಡಿ ತುಂಬಾ ಚೆನ್ನಾಗಿದೆ. ಪ್ರೊಫೈಲ್ ಚೆನ್ನಾಗಿತ್ತು ಅಂತಂದ್ರೆ 80% ಲೋನ್ ಆಗುತ್ತೆ. 4,45,000 ಕೋಟಿಂಗ್ ಇರೋದು, ಒಂದ್ 4,35,000 ಮಾಡಿ ಸರ್.
4,35,000ಕ್ಕೆ?
4,35,000 ಮಾಡಿ. ಪ್ರೊಫೈಲ್ ಚೆನ್ನಾಗಿತ್ತು ಅಂತಂದ್ರೆ 3,90,000ದಿಂದ ಹಿಡಿದು 4 ಲಕ್ಷ ಲೋನ್ ಆಗುತ್ತೆ.
ಓಕೆ ಸರ್. ಸರ್, ಇನ್ನೊಂದು ಸರ್, ಇದ್ರ ಪ್ರೈಸ್?
ಸರ್, ಇದು ಬಂದು 2,70,000.
ಇದು?
ಇದು ಬಂದು 4,35,000.
ಸೊ ಎರಡರಲ್ಲೂ ನೆಗೋಷಿಯಬಲ್ ಇರುತ್ತೆ?
ಯಾವ್ದು ಬೇಕಾದ್ರೆ ತಗೋಬಹುದು. ನೆಗೋಷಿಯಬಲ್ ಅಂತಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಬೋದು.
Okay sir, next?
Sir, Kwid, 2017 ಮಾಡಲು, ಸಿಂಗಲ್ ಓನರ್. ಓಡಿರೋದು ಬಂದು ಬರೀ 33,000.
ಹಾ, ಹಾ.
ಕ್ಲೈಂಬರ್ ಒಂದು ಸಿಂಗಲ್.
ಸರ್, ಬರೀ 33,000 ಓಡಿದ್ಯಾ?
ಸರ್, ಬರೀ 33,000 ಓಡಿದೆ.
Okay, automatic ಅಲ್ವಾ ಇದು?
ಎಲ್ಲಾದ್ರು ಒಂದು ಬ್ರಷ್ ಟಚ್ ಅಪ್ ಆಗಿಲ್ಲ. ಗುಡ್ ಕಂಡೀಷನ್ ಗಾಡಿ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್. ತುಂಬಾ ಚೆನ್ನಾಗಿದೆ ಗಾಡಿ. ಇದು ಬಂದು 3,45,000 ಕೋಟಿಂಗ್ ಇರೋದು. ಒಂದ್ 3,30,000 ರೂಪಾಯಿ ಕೊಡೋಣ ಸರ್.
3,30,000ಕ್ಕೆ ಆಟೋಮೆಟಿಕ್?
3,30,000 ರೂಪಾಯಿ ಆಟೋಮೆಟಿಕ್. ಓಡಿರೋದು ಬರೀ 33,000 kilometre genuine. Accident free vehicle, check ಮಾಡಿಸ್ಕೊಳ್ಳಿ ನೀವು.
Okay sir, next?
Sir, next Chevrolet Spark. 2010 ಮಾಡಲು, third owner, with LPG ಇದೆ.
LPG ಕೂಡ ಇದು?
ಫ್ರೆಶ್ FC, insurance ಮಾಡಿಸ್ಕೊಡೋಣ.
ಹಾ ಹಾ
ಫಿಕ್ಸೆಡ್ ರೇಟ್ ಸರ್, 1 ಲಕ್ಷ, 1 ಲಕ್ಷ.
1 ಲಕ್ಷ?
1 ಲಕ್ಷ.
ಓಕೆ, ಫಿಕ್ಸ್ ಸರ್, ನೆಗೋಷಿಯಬಲ್ ಇರಲ್ಲ?
ಸರ್, ಏನಿಲ್ಲ, ಎಲ್ಲ ಫ್ರೆಶ್ FC. ಇದಕ್ಕೆ 30-35 ಸಾವಿರ ರೂಪಾಯಿ ಖರ್ಚು ಮಾಡಬೇಕು. ಎಲ್ಲ ಮಾಡಿಸಿ ನಾವು ಕೊಡ್ತೀವಿ. 1 ಲಕ್ಷಕ್ಕೆ ಫೈನಲ್ ಆಗುತ್ತೆ.
ಸೊ ಅದೇನಿದೆ ಎಲ್ಲ ರೆಡಿ ಮಾಡಿಸ್ಕೊಡ್ತೀರಾ?
ಎಲ್ಲ ರೆಡಿ ಮಾಡಿಸ್ಕೊಡ್ತೀವಿ.
ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಮಾಡಿ.
ಎಲ್ಲ ಅಂತಂದ್ರೆ ನೀವು ಅವರು ಕಸ್ಟಮರ್ ಶಾಕ್ ಅಬ್ಸಾರ್ಬರ್ ಆಗಿದೆ, ಇದಾಗಿದೆ, ಅದಾಗಿದೆ, ಅದಲ್ಲ.
ಡಾಕ್ಯುಮೆಂಟ್ಸ್ FC, insurance run ಮಾಡಿ ಕೊಡ್ತೀನಿ.
ಎಲ್ಲ ರನ್ನಿಂಗ್ ಮಾಡ್ಕೊಡ್ತೀರಾ?
1 ಲಕ್ಷಕ್ಕೆ ಆಗುತ್ತೆ.
ಓಕೆ ಓಕೆ ಸರ್, ಹಾಗೆ ನೆಕ್ಸ್ಟ್ ಸರ್?
ಸರ್, ವರ್ನಾ ಸರ್. ಹೆಂಗಿದೆ ನೋಡಿ ಸರ್, ಗಾಡಿ ಫಸ್ಟ್ ಕ್ಲಾಸ್ ಆಗಿದೆ. ಅದರಲ್ಲೂ ಡೀಸೆಲ್ ಗಾಡಿ, ಆಫ್ಟರ್ ಮಾರ್ಕೆಟ್ ಮ್ಯಾಗ್ ವೀಲ್ ಕೂಡ ಹಾಕ್ಸಿದ್ದಾರೆ.
ಹಾ ಹಾ
ಇದು ಬಂದು 2007 ಮಾಡಲು, ಥರ್ಡ್ ಓನರು ಸರ್. ಒಂದು ಸ್ಯಾಂಟ್ರೋ ರೇಟಲ್ಲಿ ಕೊಡ್ಬೋದು.
ಏನ್ ಹೇಳ್ತಿದ್ರ?
10 ಮಾಡಲು ಒಂದು ಸ್ಯಾಂಟ್ರೋ ತಗೊಳಕ್ ಹೋದ್ರೆ 2 ಲಕ್ಷ ಹೇಳ್ತಾರೆ, 1,85ರಿಂದ 2 ಲಕ್ಷ ಹೇಳ್ತಾರೆ. ಸರ್, ಇದು ಬಂದು ₹1,90,000 ಕೊಡೋಣ.
1,90,000ಕ್ಕೆ?
1,90,000 ರೂಪಾಯಿಗೆ ಡೀಸೆಲ್ ಗಾಡಿ.
ಹ್ಮ್ ಹ್ಮ್ ಸೊ ಅದು ಮ್ಯಾಗ್ ವೀಲ್ ಜೊತೆಗೆ?
ಫಸ್ಟ್ ಕ್ಲಾಸ್ ಆಗೈತೆ ಗಾಡಿ. ಹೌದು, 2,10,000 ಕೋಟಿಂಗ್ ಇರೋದು. 1,90,000, 85,000 ಮಾಡಿ ಸರ್.
85,000ಕ್ಕೆ?
1,85,000 ಮಾಡಿ.
ಹ್ಮ್ ಹ್ಮ್ sir, next i10.
Sir, i10. ಇದು ಬಂದು 2013 ಮಾಡಲು, ಸಿಂಗಲ್ ಓನರ್. ಇದು ಕೂಡ ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ರೀಪ್ಲೇಸ್ಮೆಂಟ್ ಯಾವ್ದಿಲ್ಲ.
ಹಾ, ಹಾ.
ಸಿಂಗಲ್ ಓನರ್ ಗಾಡಿ. ಓಡಿರೋದು ಬಂದು ಬರೀ ಬರೀ 24,000 ಕಿಲೋಮೀಟರ್ ಓಡಿದೆ.
ಹಾ ಹಾ
ಬೇಕಾದ್ರೆ ಚೆಕ್ ಮಾಡಿಸ್ಕೊಳ್ಳಿ. ಗಾಡಿ ತುಂಬಾ ಚೆನ್ನಾಗಿದೆ. ಸ್ವಲ್ಪ ಸಣ್ಣ ಪುಟ್ಟ ಟಚ್ ಅಪ್ ಆಗಿದೆ. ಸರ್, ಇದು ಬಂದು 2,85,000 ಕೋಟಿಂಗ್ ಇರೋದು, ಒಂದ್ 2,65,000 ರೂಪಾಯಿಗೆ ಆಗುತ್ತೆ.
ಓಕೆ ಓಕೆ ಓಕೆ
ಪ್ರೊಫೈಲ್ ಚೆನ್ನಾಗಿತ್ತು ಅಂದ್ರೆ ಇದಕ್ಕೂ ಕೂಡ ಲೋನ್ ಮಾಡಿಸ್ಕೊಡೋಣ ಸರ್.
ಲೋನ್ ಕೂಡ ಆಗುತ್ತೆ?
ಖಂಡಿತ ಮಾಡಿಸ್ಕೊಡೋಣ, 2 ಲಕ್ಷ ಲೋನೇ ಸಿಗುತ್ತೆ.
ಸರ್, ನೆಕ್ಸ್ಟ್ ರಿಟ್ಜು.
ಸರ್, ರಿಟ್ಜ್ ಬಂದು 2013 ಮಾಡಲು, ಸಿಂಗಲ್ ಓನರ್, VDI.
ಹಾ ಸರ್.
ಡೀಸೆಲ್ ಗಾಡಿ, ಎಸಿ, ಪವರ್ ಸ್ಟೇರಿಂಗು, ನಾಲ್ಕು ಪವರ್ ವಿಂಡೋ ಎಲ್ಲ ಬರುತ್ತೆ. ಗಾಡಿನೂ ಕೂಡ ತುಂಬಾ ಚೆನ್ನಾಗಿದೆ. ಸಣ್ಣ ಪುಟ್ಟ ಟಚ್ ಅಪ್ ಆಗಿದೆ. ಸರ್, ಇದು ಬಂದು 3,45,000 ಕೋಟಿಂಗ್ ಇರೋದು ಸರ್. ಒಂದು 3,25,000 ರೂಪಾಯಿ ಕೊಡೋಣ.
3,25,000.
3,25,000 ರೂಪಾಯಿಗೆ ಪ್ರೊಫೈಲ್ ಚೆನ್ನಾಗಿತ್ತು ಅಂದ್ರೆ ಲೋನ್ ಕೂಡ ಮಾಡಿಸ್ಕೊಡೋಣ.
Okay sir. Next Swift.
Sir, Swift ಅಲ್ಲಿ ಆಪಲ್ ಶೇಪ್. 18 ಮಾಡಲು, ಸಿಂಗಲ್ ಓನರ್, 58,000 ಓಡಿದೆ. ಇನ್ನು ವಾಷಿಂಗ್ ಕೂಡ ಮಾಡಿಲ್ಲ. ನಿನ್ನೆ ನೈಟ್ ಬಂದಿರೋದು ಗಾಡಿ ಇದು.
ಹಾ sir.
Accident free vehicle, replacement ಯಾವ್ದು ಇಲ್ಲ. ಫಸ್ಟ್ ಕ್ಲಾಸ್ ಆಗೈತೆ ಗಾಡಿ, ಜೆನ್ಯೂನ್ ಮೀಟರ್.
ಸೊ ಇದು ಇವಾಗ ನಿನ್ನೆನೆ ಬಂದಿದೆ ಸರ್ ಇದು?
ಸರ್, ನಿನ್ನೆ ನೈಟ್ ಬಂದಿರೋದು ನೋಡಿ, ಇನ್ನು ವಾಶ್ ಕೂಡ ಮಾಡಿಸಿಲ್ಲ.
ಹಾ ಓಕೆ ಓಕೆ
ಸರ್, ಇದು ಬಂದು 5,75,000 ಕೋಟಿಂಗ್ ಇರೋದು. ಒಂದ್ 5,60,000 ರೂಪಾಯಿಗೆ ಆಗುತ್ತೆ.
5,60,000 ರೂಪಾಯಿ ಆಗುತ್ತೆ?
5,60,000 ರೂಪಾಯಿ.
ಸರ್, ಲೋನ್ ಕೂಡ ಆಗುತ್ತಲ್ಲ ಇದಕ್ಕೆ?
ಸರ್, ಖಂಡಿತ ಮಾಡಿಸ್ಕೊಡೋಣ. ಪ್ರೊಫೈಲ್ ಚೆನ್ನಾಗಿತ್ತು ಅಂತಂದ್ರೆ ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದ್ರೂ ಲೋನ್ ಮಾಡಿಸ್ಕೊಡೋಣ.
ಸರ್, ಹೇಳಿ ಸರ್.
ಸರ್, ಇದು ಬಂದು ಆಲ್ಟೋ K10, 2012 ಮಾಡಲು, ಸಿಂಗಲ್ ಓನರ್ ಗಾಡಿ.
ಸಿಂಗಲ್ ಓನರ್ ಸರ್ ಇದು?
ಸಿಂಗಲ್ ಓನರ್, VXI. Power ವಿಂಡೋನು ಬರುತ್ತೆ.
ಹಾ, ಹಾ.
ಗಾಡಿನೂ ಚೆನ್ನಾಗಿದೆ. ಸಣ್ಣ ಪುಟ್ಟ ಟಚ್ ಅಪ್ ಮಾಡಿಸ್ಕೋಬೇಕು ಹೇಳೋದಲ್ಲ ನಾನು.
ಹಾ, ಹಾ,
ಯಾವುದೇ ಸೆಕೆಂಡ್ಸ್ ಅಲ್ಲಿ ಗಾಡಿ ತಗೊಂಡ್ರೆ ನಮ್ಮ ಕಂಡೀಷನ್ಗೆ ಒಂದ್ 10ರಿಂದ 15 ಸಾವಿರ ಖರ್ಚು ಮಾಡ್ಕೊಬೇಕಾಗತ್ತೆ ಸರ್. ಇದು ಬಂದು ಬೆಸ್ಟ್ ಆಫರ್ ಅಲ್ಲಿ ಕೊಡೋಣ.
ಹೇಳಿ ಸರ್.
ಬರೀ 1,85,000 ಹೇಳೋದು. 75,000 ರೂಪಾಯಿ ಕೊಡೋಣ ಸರ್.
1,75,000.
1,75,000 ರೂಪಾಯಿ, 12 ಮಾಡಲು, ಸಿಂಗಲ್ ಓನರ್ ಗಾಡಿ.
Single owner?
Single owner ಗಾಡಿ ಕೊಡೋಣ.
ಓಕೆ ಓಕೆ ಸರ್, ಹಾಗೆ ನೆಕ್ಸ್ಟ್ ಸ್ವಿಫ್ಟ್.
ಸರ್, ಇದು ಬಂದು ಸ್ವಿಫ್ಟ್ ಬಂದು 11 manufacturing, 10 manufacturing, 11 registration, diesel ಗಾಡಿ, ರೀ ನಂಬರ್ ಆಗಿರುತ್ತೆ.
ಹಾ ಹಾ
2,10,000. ತಗೊಂಡೋಗಿ ಸರ್, 1,90,000 ರೂಪಾಯಿ ಕೊಟ್ಬಿಡೋಣ.
1,95,000ಕ್ಕೆ?
1,90,000 ಕೊಡಿ ಸರ್.
90,000ಕ್ಕೆ?
ಹಾ.
ಓಕೆ ಸರ್, ಇದು ಯಾವ್ದು ಸರ್ ಇದು ಹೊಸದು?
ಸ್ವಿಫ್ಟ್ ಕಲರ್ ಈ ತರ ಇದೆ.
ಓಕೆ ಓಕೆ ಶಿಫ್ಟ್, ಓಕೆ.
ಇದು ಬಂದು ಶಿಫ್ಟೇ ಸರ್ ಇದು. 2006 ಮಾಡಲು, ಸೆಕೆಂಡ್ ಓನರ್ ಗಾಡಿ, VXI, AC, power steering, power window ಎಲ್ಲ ಬರುತ್ತೆ. ಕಲರ್ ಒಂದ್ ಸ್ವಲ್ಪ ಡಿಫ್ರೆನ್ಸ್ ಆಗೈತೆ.
Colour green colour.
Green colour.
ಹಾ, ಹಾ.
ಸ್ವಲ್ಪ ಸಣ್ಣ ಪುಟ್ಟ ಟಚ್ ಅಪ್ ಮಾಡ್ಕೊಂಡ್ರೆ ಗಾಡಿ ಚೆನ್ನಾಗಿದೆ. ಇದು ಬಂದು 2,10,000 ಕೋಟಿಂಗ್ ಇರೋದು.
ಹಾ ಸರ್.
1,95,000 ರೂಪಾಯಿ ಕೊಟ್ಬಿಡೋಣ.
1,90,000ಕ್ಕೆ.
195.
ಓಕೆ ಸರ್, ಹಾಗೆ i10?
Sir, i10 ಬಂದು 2012 ಮಾಡಲು, ಸೆಕೆಂಡ್ ಓನರ್, ಆಸ್ತಾ ಟಾಪ್ ಎಂಡ್ ಮಾಡಲು. AC, power steering, power window, air bag ಎಲ್ಲ ಬರುತ್ತೆ. ಗಾಡಿನೂ ಕೂಡ ತುಂಬಾ ಚೆನ್ನಾಗಿದೆ. 84,000 ಕಿಲೋಮೀಟರ್ ಡ್ರಿವನ್ ಆಗಿದೆ. ಇದು ಬಂದು 2,75,000 ಕೋಟಿಂಗ್ ಇರೋದು, 2,60,000 ಕೊಡೋಣ ಸರ್.
2,60,000ಕ್ಕೆ.
2,60,000 ರೂಪಾಯಿ ಕೊಟ್ಬಿಡೋಣ.
Sir, next?
Sir, Skoda Fabia, diesel ಗಾಡಿ, ಬೇಸಿಕ್ ಮಾಡಲು, AC, power steering, power window ಎಲ್ಲ ಬರುತ್ತೆ.
ಹ್ಮ್ ಹ್ಮ್
ಗಾಡಿನೂ ಕೂಡ ತುಂಬಾ ಚೆನ್ನಾಗಿದೆ. ಸಣ್ಣ ಪುಟ್ಟ ಟಚ್ ಅಪ್ ಆಗಿದೆ. ಸರ್, ಇದು ಬಂದು 2,10,000 ಹೇಳೋದು.
ಎಷ್ಟು ಸರ್?
2,10,000 ಕೋಟಿಂಗ್ ಇರೋದು ಸರ್. 1,95,000 ರೂಪಾಯಿ ಕೊಟ್ಬಿಡೋಣ.
ಇದು 1,95,000.
ಗಾಡಿ ತುಂಬಾ ಚೆನ್ನಾಗಿದೆ ಸರ್.
ಓಕೆ ಸರ್, ಎಷ್ಟು ಸರ್ ಇವತ್ತು? 1,95,000 ತುಂಬಾ ವೆಹಿಕಲ್ ತೋರಿಸ್ತಾ ಇದ್ದಾರಲ್ಲ ಸರ್ ಇವತ್ತು?
ಸರ್, ಯಾಕೆ ಗೊತ್ತಾ? ಈಗ ಆಷಾಢದಲ್ಲಿ ತುಂಬಾ ಜನ ಹೊಸ ಗಾಡಿಗಳಿಗೂ ಹೋಗಲ್ಲ, ಹಳೆ ಗಾಡಿಗಳಿಗೂ ಹೋಗಲ್ಲ. ಕೆಲವ್ರು ಯಾರೋ ಒಬ್ರು ಬರ್ತಾರಲ್ಲ, ಸಣ್ಣ ಬಜೆಟ್ ಅಲ್ಲಿ ಯಾವ್ದಾನ ಒಂದು ಗಾಡಿ ಕೊಡಿ ಅಂತ. ಅದಕ್ಕೋಸ್ಕರ ತುಂಬಾ 1,95,000ದಲ್ಲಿ ಒಂದು 10 ಗಾಡಿ ಸಿಗುತ್ತೆ ನಮ್ಮಲ್ಲಿ.
ಅಂತ. ಹೌದಾ?
ಪ್ರೆಸೆಂಟ್ 10 ಗಾಡಿ ಸಿಗುತ್ತೆ.
ಓಕೆ ಸರ್, ಹಾಗೆ next sir?
Sir, Etios, 2011 ಮಾಡಲು, ಸೆಕೆಂಡ್ ಓನರ್ ಗಾಡಿ. 71,000 ಓಡಿದೆ.
ಹ್ಮ್ ಹ್ಮ್
ಗಾಡಿ ತುಂಬಾ ಚೆನ್ನಾಗಿದೆ. ಇದು ಕೂಡ ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ರೀಪ್ಲೇಸ್ಮೆಂಟ್ ಏನಿಲ್ಲ.
ಹ್ಮ್ ಹ್ಮ್
ಸಣ್ಣ ಪುಟ್ಟ ಒಂದು ಎಲ್ಲೂ ಭ್ರಷ್ಟಾಚಾರ ಕೂಡ ಇಲ್ಲ. ತುಂಬಾ ಚೆನ್ನಾಗಿದೆ. ಒಳ್ಳೆ ಮೈಲೇಜ್ ಬರುತ್ತೆ. ಪೆಟ್ರೋಲ್ ವೇರಿಯಂಟ್ ಸರ್ ಇದು. ಇದು 3,35,000 ಕೋಟಿಂಗ್ ಇರೋದು ಸರ್. ಒಂದ್ 3,20,000 ರೂಪಾಯಿ ಕೊಡೋಣ.
3,20,000ಕ್ಕೆ.
3,20,000 ರೂಪಾಯಿ ಕೊಡೋಣ sir.
Okay sir, next?
Sir, Nissan Terrano, 13 ಮಾಡಲು, second owner, 110 PS, AC, power steering, power window, mag wheel, air bag ಎಲ್ಲ ಬರುತ್ತೆ. ಗಾಡಿನೂ ಕೂಡ ತುಂಬಾ ಚೆನ್ನಾಗಿದೆ. ಇದು ಕೂಡ accident free vehicle, replacement.
Sir, same Duster ತರನೇ ಬರುತ್ತಲ್ಲ ಸರ್ ಇದು?
ಸರ್, ಸೇಮ್ ಡಸ್ಟರ್ ಇಂಜಿನ್ ಇದು. ಮೈಲೇಜ್ ಮಾತ್ರ ಒಂದು 16 ಮೈಲೇಜ್ ಬರ್ಬೋದು. 110 PS top end ಅಲ್ವಾ, ಮೈಲೇಜ್ ಸ್ವಲ್ಪ ಕಮ್ಮಿ ಬರುತ್ತೆ.
ಹ್ಮ್ ಹ್ಮ್
ಗಾಡಿ ಮಾತ್ರ ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ರೀಪ್ಲೇಸ್ಮೆಂಟ್ ಯಾವ್ದಿಲ್ಲ. ಇನ್ಶೂರೆನ್ಸ್ ಲ್ಯಾಪ್ಸ್ ಇದೆ, ಇನ್ಶೂರೆನ್ಸ್ ಕೂಡ ನಾವೇ ಕಟ್ಕೊಡ್ತೀವಿ.
ರನ್ನಿಂಗ್ ಮಾಡ್ಕೊಡ್ತೀರಾ?
ಖಂಡಿತ ಮಾಡ್ಕೊಡ್ತೀವಿ. 4,20,000 ರೂಪಾಯಿ ಕೊಟ್ಬಿಡೋಣ.
4,20,000ಕ್ಕೆ.
20,000 ರೂಪಾಯಿಗೆ. ಇನ್ನೂ ಒಂದು 5,000 ಹೆಚ್ಚು ಕಡಿಮೆ ಮಾಡೋಣ ಬನ್ನಿ ಸರ್.
ಓಕೆ ಸರ್, ಹಾಗೆ ನೆಕ್ಸ್ಟ್?
ಸರ್, 2007 ಮಾಡಲು, ಸೆಕೆಂಡ್ ಓನರ್ ಗಾಡಿ, VXI. ಇದು ಬಂದು 2,25,000. ಸರ್, ಒಂದ್ 2,10,000 ರೂಪಾಯಿ ಕೊಡೋಣ.
2,10,000ಕ್ಕೆ.
2,10,000 ರೂಪಾಯಿ ಕೊಡೋಣ ಸರ್. ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋ ಬನ್ನಿ ಸರ್. ಗಾಡಿ ಕಸ್ಟಮರ್ಗೆ ಇಷ್ಟ ಆಯ್ತು ಅಂದ್ರೆ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ. ನಮ್ ನೆಕ್ಸಾ ಕಾರ್ಸ್ ಅಲ್ಲಿ ಯಾವತ್ತು ಫಿಕ್ಸೆಡ್ ಅಂತ ಇಲ್ಲ ಸರ್. ಬಂದ್ ಕಸ್ಟಮರ್ ಕುಂತ್ಕೊಂಡು ನಮ್ಗೆ ಓಕೆ ಆಯ್ತು ಅಂತಂದ್ರೆ ಅದರಲ್ಲೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಬನ್ನಿ.
ಸರಿ ಸರ್, ಓಕೆ, ಹಾಗೆ?
ಸರ್, 2011 ಮಾಡಲು, second owner, VXI.
ಹಾ sir.
AC, power steering, power window ಎಲ್ಲ ಬರುತ್ತೆ.
ಹ್ಮ್ ಹ್ಮ್
ಒಳ್ಳೆ ಒಂದು 18 ಮೈಲೇಜ್ ಬರುತ್ತೆ. ಗಾಡಿ ಸಣ್ಣ ಪುಟ್ಟ ಕೆಲಸ ಇದೆ ಸರ್. ಒಂದು 15,000 RF ಇದೆ ಸರ್. 2,45,000 ಕೋಟಿಂಗ್ ಇರೋದು. 2,30,000 ರೂಪಾಯಿ ಕೊಡೋಣ.
2 ಲಕ್ಷ
2,30,000 ರೂಪಾಯಿ ಕೊಡೋಣ, 11 ಮಾಡಲ್ ಗಾಡಿ.
ಓಕೆ ಓಕೆ ಸರ್, ನಾನು ಯಾವ ಸರ್ ಮ್ಯಾಗ್ವಿಲ್ ಎಲ್ಲ ಹಾಕ್ಬಿಡವ್ರೆ?
ಸರ್, ಮ್ಯಾಗ್ ವೀಲ್ ಎಲ್ಲ ಹಾಕಿದ್ದಾರೆ, ಆಫ್ಟರ್ ಮಾರ್ಕೆಟ್ ಮ್ಯಾಗ್ ವೀಲ್ ಹಾಕಿದ್ದಾರೆ.
ಹಾಂ ಹ್ಞೂ ಹ್ಞೂ
ಟೈರ್ ಕಂಡೀಷನ್ ಕೂಡ ಚೆನ್ನಾಗಿದೆ. 2012 ಮಾಡಲು, ಓನರ್ ಮಾತ್ರ ಫೋರ್ತ್ ಓನರ್ ಆಗಿದೆ ಸರ್.
ಓಕೆ. ಹ್ಞೂ ಹ್ಞೂ
ಸಣ್ಣ ಪುಟ್ಟ ಕೆಲಸ, ಒಂದು 10,000 RF ಇಟ್ಕೊಳ್ಳಿ ಸರ್.
ಹಾಂ,
ಬರೀ 1,95,000 ರೂಪಾಯಿ ಕೊಡ್ತೀನಿ.
1 ಲಕ್ಷ?
1,95,000 ರೂಪಾಯಿ ಕೊಡೋಣ.
ಓಕೆ ಓಕೆ, ಅದು ಮ್ಯಾಗ್ವಿಲ್ ಜೊತೆಗೆ ನೋಡಿ. ಸೊ ಒಂದು ಚಿಕ್ಕ ಗಾಡಿ ನೋಡ್ತಾ ಇದ್ರೆ ಬೆಸ್ಟ್ ಪ್ರೈಸ್ ಅಲ್ಲಿ ಇದೆ ಅನ್ಬೋದು.
ಮ್ಯಾಗ್ ವೀಲ್ ಜೊತೆಗೆ.
ಸಣ್ಣ ಪುಟ್ಟ ಸ್ಕ್ರಾಚ್ ಕೂಡ ಅವರು ಸರ್ ಹೇಳ್ತಿದ್ದಾರೆ, ಅದನ್ನ ಕ್ಲೀನ್ ಮಾಡಿಸ್ಕೊಂಡ್ಬಿಟ್ರೆ ಒಳ್ಳೆ ಗಾಡಿ ಅನ್ಬೋದು. 1 ಲಕ್ಷ?
1,95,000.
Okay okay. Hello
sir, electric ಗಾಡಿ ಐದು ಗಾಡಿ ಇದ್ದ, ನಾಲ್ಕು ಗಾಡಿ ಸೇಲ್ ಆಗಿದ್ದಾವೆ, ಉಳ್ಕೊಂಡಿರೋದು ಒಂದು.
ಹಾಂ, ಒಂದ್ ಗಾಡಿ.
15 ಮಾಡಲು, ಸಿಂಗಲ್ ಓನರ್ ಗಾಡಿ ಸರ್.
ಹ್ಞೂ ಹ್ಞೂ
ಒಂದ್ಸಾರಿ ಚಾರ್ಜ್ ಮಾಡಿದ್ರೆ 60ರಿಂದ 70 ಮೈಲೇಜ್ ಬರುತ್ತೆ ಅಂತಾರೆ.
ಓಕೆ.
ಬೇಕಾದ್ರೆ ನೀವು ಮೆಕ್ಯಾನಿಕ್ ಇದ್ರೆ ಕರ್ಕೊಂಬಂದು ಚೆಕ್ ಮಾಡ್ಸ್ಕೊಂಡು ತಗೊಂಡು ಹೋಗ್ಬೋದು ಸರ್.
ಹ್ಞೂ
ಫೈನಲ್ ಟು ಫೈನಲ್ ಬಂದು 1,35,000 ರೂಪಾಯಿಗೆ ಆಗುತ್ತೆ.
1,35,000ಕ್ಕೆ.
1,35,000 ರೂಪಾಯಿಗೆ ಆಗುತ್ತೆ.
Okay sir, Duster?
Sir, Duster ಬಂದು 2014 ಮಾಡಲು, second owner, RXE, 85 PS.
ಹ್ಞೂ ಹ್ಞೂ
After market mag wheel ಕೂಡ ಹಾಕ್ಸಿದ್ದಾರೆ. ಗಾಡಿ ಚೆನ್ನಾಗಿದೆ. AC, power steering, ಎರಡು ಪವರ್ ವಿಂಡೋ ಬರುತ್ತೆ.
ಹ್ಞೂ ಓಕೆ.
ಸರ್, ಒಂದು 20ವರೆಗೂ ಮೈಲೇಜ್ ಬರುತ್ತೆ ಸರ್ ಇದು.
ಹಾಂ ಹಾಂ, ಅಂದರೆ ಡೀಸೆಲ್ಲು?
ಇದು ಬಂದು ಹಾಂ, ಡೀಸೆಲ್. 4,60,000 ಕೋಟಿಂಗ್ ಇರೋದು, ಒಂದು 4,45,000 ರೂಪಾಯಿ ಕೊಡೋಣ.
ಹಾಂ, ಓಕೆ ಓಕೆ ಸರ್, ಇನ್ನೂ ಕಡಿಮೆ ಆಗುತ್ತಲ್ಲ ಸರ್? ನೆಗೋಷಿಯಬಲ್ ಆಗುತ್ತಲ್ವಾ?
ಸರ್, ಬರಲಿ ಸರ್, ಗಾಡಿ ತುಂಬಾ ಚೆನ್ನಾಗಿದೆ, ಬರಲಿ ಕಸ್ಟಮರ್.
ಹಾಂ
ನಾನು ಅವಾಗಲೇ ಒಂದೇ ಒಂದು ಉದಾಹರಣೆ ಕೊಟ್ಟೆ ಅಲ್ವಾ?
ಹಾಂ,
ಒಂದು ಟೆಸ್ಟ್ ಡ್ರೈವ್ ಮಾಡ್ಕೊಳ್ಳಿ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡೋಣ.
ಸರಿ ಸರ್, ಓಕೆ. ಹೇಗಿದೆಯಲ್ಲ ಸರ್?
ಸರ್, ಬೈಕ್ ಬಂದು 2023 ಮಾಡಲು, ಸಿಂಗಲ್ ಓನರ್ ಗಾಡಿ, 1146 ಹಂಟರ್.
ಹಾಂ ಹಾಂ ಹಾಂ
ಗಾಡಿ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಗಾಡಿ.
ಓಕೆ.
ಎಲ್ಲ ಕಸ್ಟಮರ್ ಪಾರ್ಕಿಂಗ್ ಸೇಲಿಗೆ ಬಿಟ್ಟಿದ್ದಾರೆ ನಮ್ಮ ಸರ್.
ಹಂಟರ್ 350 ಅಲ್ವಾ ಸರ್ ಇದು? ಹಂಟರ್ 350.
ಹೌದೌದು, 350.
Okay okay.
Sir, ಒಂದು 95,000 ಹೇಳ್ತಾರೆ, ಒಂದು 90,000 ರೂಪಾಯಿ ಕೊಡ್ಬೋದು.
90,000ಕ್ಕೆ ಸರ್ ಇದು?
ಹಾಂ, 90,000 ರೂಪಾಯಿಗೆ ಆಗುತ್ತೆ.
ಹ್ಞೂ ಹ್ಞೂ ನೋಡಿ, ಶೋರೂಮ್ ಟೇಸ್ಟ್ ಅನ್ಬೋದು, ಅಷ್ಟು ಚೆನ್ನಾಗಿರೋ ವೆಹಿಕಲ್ ಬರೀ 90,000ಕ್ಕೆ ಅಂತ ನೋಡಿ. ಸೊ ಬಂದ್ಬಿಟ್ಟು ವಿಸಿಟ್ ಮಾಡಿ ಸರ್. ಸಿಂಗಲ್ ಓನರ್ ಅಲ್ಲ?
Single owner.
ಹ್ಞೂ ಓಕೆ. ಕಲರು?
ಸರ್, ಶಿಫ್ಟ್ ಬಂದು 2016 ಮಾಡಲು, 16 manufacturing, 17 registration.
ಹ್ಞೂ Okay.
Owner third owner ಆಗಿದೆ. ಎಲ್ಲೋ ಟು ವೈಟು.
ಹಾಂ
ಓಡಿರೋದು 67,000 ಕಿಲೋಮೀಟ್ರು.
ಹ್ಞೂ
VDI, AC, power steering, power window ಎಲ್ಲ ಬರುತ್ತೆ.
ಓಕೆ.
ಗಾಡಿನೂ ಕೂಡ ತುಂಬ ಚೆನ್ನಾಗಿದೆ.
ಹ್ಞೂ
ಸರ್, ಇದು ಬಂದು 4,85,000 ಕೋಟಿಂಗ್ ಇರೋದು, ಒಂದು 4,75,000 ರೂಪಾಯಿಗೆ ಆಗುತ್ತೆ.
ಓಕೆ ಓಕೆ ಸರ್, ಕಡಿಮೆ.
ಸರ್, ಓಡಿರೋದು ಕಮ್ಮಿ ಗಾಡಿ ಮಾತ್ರ. ಓನರ್ ಮಾತ್ರ ಥರ್ಡ್ ಓನರ್ ಆಗಿದೆ.
ಹ್ಞೂ ಓಕೆ, ಇನ್ನೊಂದು ಸರ್ ಪ್ರೈಸ್ ಸರ್ ಇದು?
ಓಡಿರೋದು ಗಾಡಿ ಕಮ್ಮಿ. ಗಾಡಿ ತುಂಬಾ ಚೆನ್ನಾಗಿದೆ. ಅದೇ 3 ಲಕ್ಷದ 4 ಲಕ್ಷ, 4,75,000 ರೂಪಾಯಿಗೆ ಆಗುತ್ತೆ.
Okay okay sir. Sir, next Swift white.
Next Swift Dzire sir ಇದು.
Swift Dzire.
2013-14, single owner ಗಾಡಿ, ಆಟೋಮೆಟಿಕ್, ಆಕ್ಸಿಡೆಂಟ್ ಫ್ರೀ ವೆಹಿಕಲ್.
ಹ್ಞೂ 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 ಹ್ಞೂ
ಸಣ್ಣ ಪುಟ್ಟ ಟಚ್ ಅಪ್ ಆಗಿದೆ ಬಿಟ್ಟರೆ ಗಾಡಿ ತುಂಬಾ ಚೆನ್ನಾಗಿದೆ. 47,000 ಜೆನ್ಯೂನ್ ಮೀಟ್ರು.
ಹಾಂ
ಸರ್, ಇದು ಬಂದು 4,20,000 ಹೇಳೋದು.
ಓಕೆ.
ಒಂದು 4 ಲಕ್ಷ ರೌಂಡ್ ಫಿಗರ್ ಮಾಡ್ಕೊಡ್ಬೋದು ಸರ್.
4 ಲಕ್ಷ ರೌಂಡ್ ಫಿಗರ್ ಆಗುತ್ತಾ ಸರ್ ಇದು?
ರೌಂಡ್ ಫಿಗರ್ ಮಾಡ್ಕೊಡ್ಬೋದು. ಪ್ರೊಫೈಲ್ ಚೆನ್ನಾಗಿತ್ತು ಅಂದ್ರೆ ಇದಕ್ಕೂ ಕೂಡ ಲೋನ್ ಮಾಡಿಸ್ಕೊಡೋಣ.
ಲೋನ್ ಕೂಡ ಆಗುತ್ತೆ. ಓಕೆ ಸರ್, ಹಾಗೆ ಇನ್ನೊಂದು ಸರ್ ಇದು ಶಿಫ್ಟು.
ಸರ್, ಶಿಫ್ಟು ಡಿಸೈರ್ ಇದು ಕೂಡ.
ಡಿಸೈರ್ ಕೂಡ. ಓಕೆ.
13 ಮಾಡಲು.
ಹಾಂ, ಬರೀ 76,000 ಓಡಿದೆ.
ಬರೀ 76,000 ಓಡಿದೆ. ಬರೀ 76,000 ಓಡಿದೆ. LXI.
ಹಾಂ ಹಾಂ ಹಾಂ
ಅಂದ್ರೆ ಪವರ್ ವಿಂಡೋ ಒಂದು ಬರಲ್ಲ. ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ರೀಪ್ಲೇಸ್ಮೆಂಟ್ ಏನಿಲ್ಲ.
ಓಕೆ.
ಗಾಡಿ ತುಂಬಾ ಚೆನ್ನಾಗಿದೆ.
ಹಾಂ
ಸರ್, ಇದು ಬಂದು 3,25,000 ಹೇಳೋದು ಸರ್. ಒಂದು 2 ಲಕ್ಷದ 3,10,000 ರೂಪಾಯಿ ಕೊಟ್ಬಿಡೋಣ.
3,10,000.
3,10,000 ರೂಪಾಯಿ ಕೊಡೋಣ ಸರ್.
ಓಕೆ ಓಕೆ ಸರ್, ಹಾಗೆ ನೆಕ್ಸ್ಟ್ ಏನು ಸರ್, ಲೈನ್ ನಿಲ್ಲಿಸ್ಬಿಡಿ ಬರೀ
ಸ್ವಿಫ್ಟ್ ಡಿಸೈರ್ ತುಂಬಾ ಜನ ಕೇಳ್ತಾರಲ್ಲ ಸರ್. ಡಿಸೈರ್ ಎಲ್ಲ ಕೇಳ್ತಾರೆ. ಲಾಸ್ಟ್ ಇದ್ರ ಸೈಡ್ ಅವ್ರು ಬಂದರು.
ಓಕೆ ಓಕೆ
ಉತ್ತರ ಕರ್ನಾಟಕದವ್ರು ಬರೀ ಸಡನ್ ಗಾಡಿನೇ ಅವ್ರು ಕೇಳೋದು.
ಹ್ಮ್ ಹ್ಮ್ ಹ್ಮ್
ನೋಡಿ, ಇದು 2013 ಮಾಡಲು, single owner, LD, power window ಒಂದು ಬರಲ್ಲ. Diesel variant. 4 lakh ಹೇಳೋದು, 3,75,000 ರೂಪಾಯಿ ಕೊಡೋಣ.
3,75,000.
375 ಕೊಟ್ಬಿಡೋಣ sir.
Sir, next Polo.
Sir, next ಬಂದು ಪೋಲೋ. ಪೋಲೋ ಬಂದು 2015 ಮಾಡಲು, ಸೆಕೆಂಡ್ ಓನರು, 63,000 ಓಡಿದೆ. High line, top end ಮಾಡಲು, ಪೆಟ್ರೋಲ್ ವೇರಿಯಂಟು. ಗಾಡಿ ತುಂಬಾ ಚೆನ್ನಾಗಿದೆ. ಇದು ಕೂಡ accident free vehicle. AC, power steering, ನಾಲ್ಕು power window, mag wheel, air bag ಎಲ್ಲ ಬರುತ್ತೆ. ಗುಡ್ ಕಂಡೀಷನ್ ಗಾಡಿ. ಸರ್, ಇದು ಒಂದು 5,25,000 ಹೇಳೋದು ಸರ್. ಒಂದು 5,05,000 ರೂಪಾಯಿ ಕೊಡೋಣ.
5,05,000.
5,05,000 ರೂಪಾಯಿ ಕೊಡೋಣ.
ಸರ್, ಇನ್ನೊಂದು ಸರ್ ಮಾಡಲು?
15 ಮಾಡಲು.
15 ಮಾಡಲು.
ಹೌದು.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟ್ ಬಂದು ಆಲ್ಟೋ. ಇದು 11 ಮಾಡಲು, ಥರ್ಡ್ ಓನರ್, LXI. ಗಾಡಿ ತುಂಬಾ ಚೆನ್ನಾಗಿದೆ ಸರ್. ಇದು ಬಂದು 1,85,000 ಹೇಳೋದು, 1,75,000 ರೂಪಾಯಿ ಕೊಟ್ಬಿಡೋಣ ಸರ್.
1,75,000ಕ್ಕೆ.
ಕೊಟ್ಬಿಡೋಣ.
ಸರ್, ಹಾಗೆ next?
Sir, Alto K10, 12 13, single owner, LXI. AC, power steering ಬರುತ್ತೆ, ಪವರ್ ವಿಂಡೋ ಬರಲ್ಲ. ಗಾಡಿ ಮಾತ್ರ ತುಂಬಾ ನೀಟಾಗಿದೆ. ಪ್ರೊಫೈಲ್ ಚೆನ್ನಾಗಿತ್ತು ಅಂದ್ರೆ ಇದಕ್ಕೂ ಕೂಡ ಲೋನ್ ಮಾಡಿಸ್ಕೊಳ್ಳೋಣ ಸರ್. ಇದು ಬಂದು 2,15,000 ಕೋಟಿಂಗ್ ಇರೋದು, 2 ಲಕ್ಷ ಕೊಟ್ಬಿಡೋಣ ಸರ್.
2 ಲಕ್ಷ ರೌಂಡ್ ಫಿಗರ್.
2 ಲಕ್ಷ ಫೈನಲ್ ಮಾಡ್ಬಿಡೋಣ.
ಓಕೆ ಸರ್, ಇದು ಯಾವ್ದು ಸರ್, ಕ್ಲೈಂಬರಾ?
Sir, climber. 2017 ಮಾಡಲು, ಸಿಂಗಲ್ ಓನರು, 78,000 genuine meter, accident free vehicle, replacement ಏನಿಲ್ಲ. ಒಂದು ಸಿಂಗಲ್ ಏರ್ ಬ್ಯಾಗ್ ಕೂಡ ಬರುತ್ತೆ ಸರ್.
ಓಕೆ ಓಕೆ
ಫಸ್ಟ್ ಕ್ಲಾಸ್ ಆಗೈತೆ ಗಾಡಿ. ಸರ್, ಇದು ಬಂದು 3,45,000 ಕೋಟಿಂಗ್ ಇರೋದು ಸರ್. ಒಂದು 3,30,000 ರೂಪಾಯಿ ಕೊಡೋಣ.
3,30,000.
3,30,000 ರೂಪಾಯಿ ಕೊಟ್ಬಿಡೋಣ.
Sir, next?
Sir, apple shape Swift Dzire.
ಹಾ ಸರ್.
17 ಮಾಡಲು, ಸಿಂಗಲ್ ಓನರ್, ಆಟೋಮೆಟಿಕ್ ವೆಹಿಕಲ್.
ಇದು automatic.
ZXI, top end ಮಾಡಲು.
ಹಾ ಹಾ
AC, power steering, power window, mag wheel, air bag ಎಲ್ಲ ಬರುತ್ತೆ. ಗಾಡಿನೂ ಕೂಡ ತುಂಬಾ ಚೆನ್ನಾಗಿದೆ ಸರ್. ಇದು ಒಂದು 5,75,000 ಹೇಳೋದು ಸರ್. ಒಂದು 5,60,000 ರೂಪಾಯಿ ಕೊಡೋಣ.
5,60,000.
5,60,000 ರೂಪಾಯಿ ಕೊಡೋಣ sir.
Sir, loan, loan, loan?
Sir, ಖಂಡಿತ ಮಾಡಿಸ್ಕೊಡೋಣ ಬನ್ನಿ. ಪ್ರೊಫೈಲ್ ಚೆನ್ನಾಗಿತ್ತು ಅಂದ್ರೆ 80% ಮಾಡಿಸ್ಕೊಡೋಣ ಬನ್ನಿ.
Top end vehicle. ಓಕೆ ಸರ್, ಹಾಗೆ ಬ್ಲೂ ಕಲರ್ ಸರ್?
ಸರ್, ಇದು ಕೂಡ ಸ್ವಿಫ್ಟ್. ಇದು ಕೂಡ ಆಟೋಮೆಟಿಕ್. 19 ಮಾಡಲು, ಸಿಂಗಲ್ ಓನರ್ ಗಾಡಿ.
ಹಾ ಹಾ ಹಾ
ತುಂಬಾ ಚೆನ್ನಾಗಿದೆ ಗಾಡಿ. VXI, AC, power steering, power window, ಎರಡು ಏರ್ ಬ್ಯಾಗ್ ಕೂಡ ಬರುತ್ತೆ.
ಸರ್.
ಗಾಡಿನೂ ಕೂಡ ಗುಡ್ ಕಂಡೀಷನ್ ಆಗೈತೆ. ಸಣ್ಣ ಪುಟ್ಟ ಬಂಪರ್ ಅದು ಸಣ್ಣ ಪುಟ್ಟ ಟಚ್ ಅಪ್ ಆಗಿದೆ.
ಹ್ಮ್ ಹ್ಮ್.
ಶೋರೂಮ್ ಟೇಸ್ಟ್ ಅಲ್ಲಿ ಐತೆ, ರಿಪ್ಲೇಸ್ಮೆಂಟ್ ಏನಿಲ್ಲ ಸರ್. ಇದು ಕೂಡ 5,75,000 ಹೇಳೋದು.
ಹಾಂ ಸರ್.
ಒಂದ್ ಕೆಲಸ ಮಾಡಿ, 5,60,000 ರೂಪಾಯಿ ಮಾಡ್ಬಿಡೋಣ.
5,60,000ಕ್ಕೆ.
ಇನ್ನ 5,000 ಹೆಚ್ಚು ಕಡಿಮೆ ಮಾಡೋಣ ಬನ್ನಿ ಸರ್.
ಹ್ಮ್ ಹ್ಮ್ ಇದಕ್ಕೂ ಕೂಡ ಲೋನ್ ಆಗುತ್ತೆ ಆರಾಮಾಗಿ.
ಖಂಡಿತ ಮಾಡಿಸ್ಕೊಡೋಣ ಬನ್ನಿ.
ಸರ್, ಹೇಳಿ.
ಸರ್, ಸ್ಕೋಡಾ ರ್ಯಾಪಿಡ್.
ಹ್ಮ್ ಹ್ಮ್.
ಅದರಲ್ಲೂ ಆಟೋಮೆಟಿಕ್, ಟಾಪ್ ಎಂಡ್ ಮಾಡಲು.
ಆಟೋಮೆಟಿಕ್ ಸರ್ ಇದು?
ಆಟೋಮೆಟಿಕ್, 16 ಮಾಡಲು, ಸಿಂಗಲ್ ಓನರ್ ಗಾಡಿ, 1,17,000 genuine meter, accident free vehicle. Replacement ಯಾವ್ದಿಲ್ಲ, ಗುಡ್ ಕಂಡೀಷನ್ ಗಾಡಿ, ಶೋರೂಮ್ ಟೇಸ್ಟ್ ಅಲ್ಲ ಸರ್ ಇದು.
ಹ್ಮ್ ಹ್ಮ್
ಇದು ಕೂಡ 5,75,000 ಹೇಳೋದು, ಒಂದು 5,60,000 ರೂಪಾಯಿ ಮಾಡೋಣ.
5,60,000 ಆಗುತ್ತೆ.
5,60,000 ರೂಪಾಯಿಗೆ ಪ್ರೊಫೈಲ್ ಚೆನ್ನಾಗಿತ್ತು ಅಂದ್ರೆ ಇದಕ್ಕೂ ಕೂಡ ಲೋನ್ ಕೂಡ ಮಾಡಿಸ್ಕೊಡೋಣ.
ಓಕೆ.
Sir, Kwid 2017 ಮಾಡಲು, ಥರ್ಡ್ ಓನರ್ ಆಗಿದೆ, 58,000 ಓಡಿದೆ. ಇದು ಕೂಡ ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ರೀಪ್ಲೇಸ್ಮೆಂಟ್ ಏನಿಲ್ಲ. ಕ್ಲೈಂಬರು, ಒಂದು ಸಿಂಗಲ್ ಏರ್ ಬ್ಯಾಗ್ ಕೂಡ ಬರುತ್ತೆ.
ಸಿಂಗಲ್ ಏರ್ ಬ್ಯಾಗ್ ಕೂಡ ಬರುತ್ತೆ.
ಸಿಂಗಲ್ ಏರ್ ಬ್ಯಾಗ್ ಕೂಡ ಬರುತ್ತೆ. ಗಾಡಿನೂ ಕೂಡ ತುಂಬಾ ಚೆನ್ನಾಗಿದೆ. ಸರ್, ಫೈನಲ್ ಟು ಫೈನಲ್, ಬಾರ್ಗಿನೇ ಬೇಡ. 17 ಮಾಡಲ್ ಗಾಡಿ ಇದು.
ಹೇಳ್ಬಿಡಿ ಸರ್.
ಸರ್, 2,80,000 ರೂಪಾಯಿ ಕೊಡೋಣ.
2,80,000ಕ್ಕೆ.
70,000 ಮಾಡಿ, 270 ಫೈನಲ್ ರೇಟ್ ಅದು.
Final rate.
Sir.
Climber.
Profile ಚೆನ್ನಾಗಿತ್ತು. ಇದಕ್ಕೂ ಕೂಡ ಲೋನ್ ಮಾಡಿಸ್ಕೊಡೋಣ ಸರ್, ಖಂಡಿತ ಮಾಡಿಸ್ಕೊಡೋಣ.
ಸರ್, ಹಾಗೆ ನಮಗೆ ಬ್ಲೂ ಬೇಡ ಅಂದ್ರೆ ಸರ್?
ಸರ್, ಬ್ಲೂ ಬೇಡ ಅಂದ್ರೆ ರೆಡ್ ಇದೆಯಲ್ಲ, 19 ಮಾಡಲ್ ತಗೊಳ್ಳಿ. ಸಿಂಗಲ್ ಓನರ್ ಗಾಡಿ, 38,000 ಓಡಿದೆ.
ಹಾ ಹಾ ಇದು ಮ್ಯಾನುವಲ್?
ಮ್ಯಾನ್ಯುವಲ್ ಗಾಡಿ. ಇದು ಮ್ಯಾನ್ಯುವಲ್.
ಇದು ಬಂದು ಆಟೋ, ಇದು ಬಂದು ಮ್ಯಾನುವಲ್.
ಮ್ಯಾನ್ಯುವಲ್.
ಓಕೆ.
ಸರ್, ಇದು 3,45,000. 3,30,000 ಮಾಡಿ.
3,30,000ಕ್ಕೆ.
30,000.
ಸರ್, ಇನ್ನೊಂದು ಸರ್, ಇದು ಪ್ರೈಸು?
ಸರ್, ಇದು 2,70,000 ಫೈನಲ್.
ಆಟೋಮೆಟಿಕ್?
ಆಟೋಮೆಟಿಕ್.
ಹಂಗೆ manual?
Manual, 3,30,000.
Okay okay
19 ಮಾಡಲ್.
ಸರ್, ಯಾವ ಸರ್ ಇದು ಮ್ಯಾಗ್ ವೀಲ್ ಜೊತೆಗೆ?
Sir, Alto sir. 2008 ಮಾಡಲು, ಸೆಕೆಂಡ್ ಓನರ್, 84,000 ಓಡಿದೆ. ಫಸ್ಟ್ ಕ್ಲಾಸ್ ಮಾಡಿದ್ದಾರೆ ಕಸ್ಟಮರ್ ಗಾಡಿ.
Okay, mag wheel ಎಲ್ಲ ಹಾಕ್ಸ್ಬಿಟ್ಟವ್ರೆ.
ಆಫ್ಟರ್ ಮಾರ್ಕೆಟ್ ಮ್ಯಾಗ್ ವೀಲ್ ಕೂಡ ಹಾಕ್ಸಿದ್ದಾರೆ. ತುಂಬಾ ಚೆನ್ನಾಗಿದೆ ಸರ್ ಗಾಡಿ. ಸರ್, ಇದು ಬಂದು 1,80,000 ಹೇಳ್ತಾರೆ ಕಸ್ಟಮರ್. ಸರ್, 1,70,000 ರೂಪಾಯಿ ಮಾಡಿಸ್ಬೋದು.
1 ಲಕ್ಷ?
1,70,000 ರೂಪಾಯಿ ಮಾಡಿಸ್ಬೋದು.
ಓಕೆ ಓಕೆ ಅದ್ರಲ್ಲಿ ಏನೋ ನೆಗೋಷಿಯಬಲ್ ಸರ್?
ಸರ್, ಬರ್ಲಿ ಸರ್, ಗಾಡಿ ನೋಡ್ಕೊಳ್ಳಿ. ತುಂಬಾ ಚೆನ್ನಾಗಿದೆ ಸರ್ ಗಾಡಿ. ಒಂದ್ ಲಕ್ಷದ 70,000 ಕೊಟ್ಟರು ಅವ್ರಿಗೆ ಮೋಸ ಅಂತ.
ಓಡ್ಸಿ ನೋಡ್ಲಿ ಅಂತೀರಾ? ಅಲ್ಲ ಸರ್, ಓಡಿಸ್ ನೋಡ್ರೆ ಗೊತ್ತಾಗ್ಬಿಡುತ್ತೆ.
ಹೌದು, ಗುಡ್ ಕಂಡೀಷನ್ ಆಗೈತೆ ಸರ್ ಗಾಡಿ.
ಹ್ಮ್ ಹ್ಮ್ 20 ಮೈಲೇಜ್ ಬರುತ್ತೆ ಸರ್?
20 ಮೈಲೇಜ್ ಬರುತ್ತೆ ಇದು ಗಾಡಿ. 20 ಮೈಲೇಜ್ ಬರುತ್ತೆ. ಇದು ಯಾರನ್ನ ಕಸ್ಟಮರ್ ನೋಡೋದು, ಇನ್ನು ನಿನ್ನೆ ನೈಟೇ ಬಂದಿರೋದು. ಕಸ್ಟಮರ್ ಇವತ್ತೇನ ಬಂದು ನೋಡಿದ್ರೆ ಖಂಡಿತ ತಗೊಂಡೋಗ್ತಾರೆ ಗಾಡಿನ.
ಪಕ್ಕ ತಗೊಂಡ್ ಹೋಗ್ತಾರೆ. Okay sir, next?
Sir, next ಬಂದು 11 ಮಾಡಲು, third owner, i10 sports variant.
So mag wheel ಜೊತೆಗೆ?
ಇದಕ್ಕೂ ಕೂಡ ಕಸ್ಟಮರ್ ಮ್ಯಾಗ್ ವೀಲ್ ಹಾಕ್ಸಿದ್ದಾರೆ.
ಬ್ರ್ಯಾಂಡ್ ನ್ಯೂ ನಾಲ್ಕು ಟೈರು.
AC, power steering, ನಾಲ್ಕು ಪವರ್ ವಿಂಡೋ ಎಲ್ಲ ಬರುತ್ತೆ. ಗಾಡಿನೂ ಕೂಡ ತುಂಬಾ ಚೆನ್ನಾಗಿದೆ. ಸರ್, ಇದು ಬಂದು 2,45,000 ಹೇಳೋದು ಸರ್, ಒಂದ್ 2,30,000 ರೂಪಾಯಿ ಕೊಡೋಣ.
2,30,000ಕ್ಕೆ?
ಹೌದು.
ಓಕೆ.